ಪುರಾಣದ ರಾಮಕೃಷ್ಣರು ದೇವರಾದರು. ಪಂಚತಂತ್ರದ ಹುಲಿ ಸಿಂಹಗಳು ದಂತಕಥೆಯಾದವು. ಇತಿಹಾಸದ ರಾಜರುಗಳು ನೆನಪಿನಲ್ಲುಳಿದರು. ಆಳಿದವರ ಎದುರು ಅಳಿಯದೆ ಉಳಿದವನೊಬ್ಬ ಮಾರಿಯಾದನು. ತಲೆ ಎತ್ತಿ ಚರಿತ್ರೆಯಾದನು.
ತಲಿ ತಗ್ಸಕ್ಕ ತಲಿ ಬಾಗಕ್ಕ ವ್ಯತ್ಯಾಸ ಅದಿ. ಸ್ವಾಭಿಮಾನದ ಮುಂದೆ ತಲೆ ಬಾಗೋದು ನನ್ನ ರಕ್ತದಾಗೆ ಆದಿ. ಸ್ವಾರ್ಥಿಗಳ ಮುಂದೆ ತಲೆ ತಗ್ಸೋದು ನನ್ನ ಒಂದು ಹನಿ ಬೆವರಾಗೂ ಇಲ್ಲ.
ದೊಡ್ಡಬಳ್ಳಾಪುರ ತಾಲ್ಲೂಕಿನ ಎಲ್ಲ ನನ್ನ ಒಡನಾಡಿ ಸ್ನೇಹಿತರೆ, ಇವತ್ತು ನಮ್ಮ ದೊಡ್ಡಬಳ್ಳಾಪುರಕ್ಕೆ ಲ್ಯಾಂಡ್ ಲಾರ್ಡ್ ಅಂತಕ್ಕಂಥ ಒಂದು ಅಚ್ಚ ಕನ್ನಡ ಅಥವಾ ಮಣ್ಣಿನ ಸೊಗಡು ಮತ್ತು ಈ ನೆಲದ ಕಾನೂನುಗಳು ಮತ್ತು ಶೋಷಿತರ ಪರವಾಗಿರುವಂಥ ಸಮಾಜವಾದ ಮತ್ತು ಸಂವಿಧಾನದ ಮತ್ತು ಅಂಬೇಡ್ಕರ್ ಅವರ ಆಶಯಗಳನ್ನ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಈ ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ನಾವು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಕನ್ನಡ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳು ನಾವೆಲ್ಲ ಸೇರಿ ಇವತ್ತು ಒಂದು ತೀರ್ಮಾನ ಮಾಡಿ, ಇದು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ತಾಲೂಕಿನವರೇ ಆದಂಥ ಸನ್ಮಾನ್ಯ ಸತ್ಯಪ್ರಕಾಶ್ರವರು ಭಾಳ ಇದು ಸುಮ್ಮನೆ ಎಲ್ಲರೂ ತೆಗಿತಾರೆ ಪಿಕ್ಚರ್ಗಳು ಅದಲ್ಲ, ಅಂದರೆ ಅದ್ರ ಉದ್ದೇಶ ಇಟ್ಕೊಂಡು ಮತ್ತು ಅಂಬೇಡ್ಕರ್ ಅವರ ಆಶಯಗಳನ್ನ ಈಡೇರಿಸಬೇಕು ಅಂತಕ್ಕಂಥ ಮನೋಭಿಲಾಷೆನ ಇಟ್ಕೊಂಡು ಭಾಳಷ್ಟು ದುಡ್ಡನ್ನು ಹಾಕಿ ನಿರ್ಮಾಪಕರಾಗಿ ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರದಲ್ಲಿ ದುನಿಯಾ ವಿಜಯ್ ಅವರು ಮತ್ತು ರಚಿತಾ ರಾಮ್ರವರು ಭಾಳ ಮನೋಜ್ಞವಾಗಿ ಅಭಿನಯ ಮಾಡತಕ್ಕಂಥದ್ದು ನಾವೆಲ್ಲ ಕೇಳ್ಪಟ್ಟಿದ್ದೀವಿ. ಅದೇ ರೀತಿ ಈ ಚಿತ್ರದಲ್ಲಿ ವಿಲನ್ ಪಾತ್ರ ಮಾಡಿರ್ತಕ್ಕಂಥ ರಾಜ್ ಬಿ ಶೆಟ್ಟಿ ಅವರು ನಿಜವಾಗೂ ಆ ವಿಲನ್ ಪಾತ್ರದಲ್ಲಿ ಪೂರ್ತಿ ಅದರಲ್ಲಿ ಏನು ಪರಕಾಯ ಪ್ರವೇಶ ಮಾಡಿ ಭಾಳ ಅದ್ಭುತವಾದಂಥ ಒಂದು ಪಾತ್ರವನ್ನು ಈ ಚಿತ್ರದಲ್ಲಿ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಬೇಕು. ಇಡೀ ರಾಜ್ಯಾದ್ಯಂತ ಇದು ಏನು ನಮ್ಮ ನಿರಂತರ ನಾವು ಹೋರಾಟಗಾರರು, ಚಳುವಳಿ ಹೋರಾಟಗಳು ಮತ್ತು ಏನು ನಾವು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ, ಅದರ ಮೂಲವಾಗಿ ಅದರ ಆಧಾರದಲ್ಲೇ ಈ ಪಿಕ್ಚರು, ಈ ಚಿತ್ರ ಇರೋದ್ರಿಂದ ಇಡೀ ಕರ್ನಾಟಕದ ಜನತೆ ಪೂರ್ತಿ ಮನೆ ಮಂದಿಯೆಲ್ಲ ಕೂತ್ಕೊಂಡು ನೋಡಿರೋ ಚಿತ್ರ ಇದಾಗಿರೋದ್ರಿಂದ ನಾವೆಲ್ಲರೂ ಸಹ ಇವತ್ತು ಒಂದು ಹೋರಾಟದ ಮನೋಭಾವದಿಂದ ಬಂದಿರತಕ್ಕಂಥ ದಲಿತ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ನಾವೆಲ್ಲರೂ ಸಹ ಇವತ್ತು ನಾವು ಪಿಕ್ಚರೇ ನೋಡೋದಿಲ್ಲ, ಆದರೂ ಸಹ ನಾವು ಇವತ್ತು ಪಿಕ್ಚರ್ ನೋಡಲೇಬೇಕು. ಈ ಒಂದು ಏನು ಅವರ ಎದೆಗಾರಿಕೆ ಇದೆಯಲ್ಲ, ಇಷ್ಟೊಂದು ದುಡ್ಡಾಕಿ ಇಂಥ ಒಂದು ಒಳ್ಳೆಯ ಚಿತ್ರನ ಮಾಡಿದಾರಲ್ಲ, ಅವ್ರಿಗೂ ಇನ್ನಷ್ಟು ಧೈರ್ಯ ತುಂಬಬೇಕಾಗಿದೆ ನಾವು ಇಡೀ ಕರ್ನಾಟಕದ ಜನತೆ. ಹಂಗಾಗಿ ನಾವೆಲ್ಲ ಸೇರಿ ಇವತ್ತು ಈ ಚಿತ್ರನ ಯಶಸ್ವಿಗೊಳಿಸಲಿಕ್ಕೆ ಬಂದಿದ್ದೀವಿ. ಈ ಚಿತ್ರನ ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ಪಿಕ್ಚರ್ ನೋಡಲಿಕ್ಕೆ. ತಾವು ಸಹ ಇಡೀ ರಾಜ್ಯಾದ್ಯಂತ ಏನು ತಾವೆಲ್ಲ ಇದ್ದೀರಿ, ಏನು ದಲಿತ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಒಟ್ಟಾರೆ ಶೋಷಿತ ಸಮುದಾಯದ ಎಲ್ಲ ವರ್ಗದ ಜನ ಈ ಚಿತ್ರವನ್ನು ತಪ್ಪದೇ ನೋಡಬೇಕು. ಈ ಚಿತ್ರವನ್ನು ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ಕಾರಣಕರ್ತರ ಆಗಬೇಕು ಅಂತಕ್ಕಂಥ ಮಾತನ್ನು ಈ ದೊಡ್ಡಬಳ್ಳಾಪುರ ತಾಲೂಕಿನ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಂಡು.